ಶಿಡ್ಲಘಟ್ಟದ ಚಂದನ್ ರಾಜ್ಯ ಮಟ್ಟದ ಥ್ರೋಬಾಲ್ ಸ್ಪರ್ಧೆಗೆ ಆಯ್ಕೆ. ಶ್ರೀರಾಮ ಶೋಭಾಯಾತ್ರೆ ಆಚರಣಾ ಟ್ರಸ್ಟ್ನಿಂದ ಸಂಪೂರ್ಣ ವೆಚ್ಚವನ್ನು ಭರಿಸಲಾಗುವುದು. ಸುವರ್ಣ ಕರ್ನಾಟಕ ಥ್ರೋಬಾಲ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಲಾದ ರಾಜ್ಯ ಮಟ್ಟದ ಥ್ರೋಬಾಲ್ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಶಿಡ್ಲಘಟ್ಟ ನಗರದ ಕೆಕೆಪೇಟೆಯ ಕ್ರೀಡಾಪಟು ಚಂದನ್ ಡಿ ಆಯ್ಕೆಗೊಂಡಿದ್ದು ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ಚಂದನ್ ಅವರ ಕ್ರೀಡಾ ಪ್ರಯಾಣಕ್ಕೆ ಬೇಕಾಗಿರುವ ಎಲ್ಲ ವೆಚ್ಚವನ್ನು ಶ್ರೀರಾಮ ಶೋಭಾಯಾತ್ರೆ ಆಚರಣಾ ಟ್ರಸ್ಟ್ ತನ್ನ ಭುಜಕ್ಕೆ ಹೊತ್ತುಕೊಂಡಿದೆ. ಶಿಡ್ಲಘಟ್ಟದ ಹುಡುಗ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಸಂತಸದ ಸಂಗತಿ. ರಾಷ್ಟ್ರ ಮಟ್ಟಕ್ಕೂ ತಲುಪಿ ಊರಿಗೆ ಗೌರವ ತರಲಿ ಎಂಬುದೇ ನಮ್ಮ ಆಶಯ ಎಂದು ಟ್ರಸ್ಟ್ ಅಧ್ಯಕ್ಷ ವೆಂಕಟೇಶ್ ಹೇಳಿದರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸುವರ್ಣ ಕರ್ನಾಟಕ ಥ್ರೋಬಾಲ್ ಏನು ಅವರು ವರ್ಷ ವರ್ಷ ಆಯೋಜನೆ ಮಾಡುವಂತಹ ಈ ಕ್ರೀಡೆಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕೆಕೆ ಪೇಟೆ ನಿವಾಸಿಯಾದ ಚಂದನ್ ಡೀರವರು ಆಯ್ಕೆಯಾಗಿರ್ತಾರೆ. ಇದು ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಹೆಮ್ಮೆಯ ವಿಚಾರವಾಗಿದೆ. ಅದೇ ರೀತಿ ಆ ಚಂದನ್ ಡೀರವರಿಗೆ ಈ ಕ್ರೀಡೆಗೆ ಆಗುವಂತಹ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಶ್ರೀರಾಮ ಶೋಭಾಯಾತ್ರೆ ಆಚರಣಾ ಟ್ರಸ್ಟ್ ವತಿಯಿಂದ ಭರಿಸಿದ್ದು ಮತ್ತು ಈಗ ರಾಜ್ಯ ಮಟ್ಟಕ್ಕೆ ಇವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ರಾಷ್ಟ್ರ ಮಟ್ಟಕ್ಕೆ, ಆ ರಾಜ್ಯ ಮಟ್ಟದಲ್ಲಿ ಜಯಗಳಿಸಿ ರಾಷ್ಟ್ರ ಮಟ್ಟಕ್ಕೆ ಅವರು ಆಯ್ಕೆಯಾಗಬೇಕೆಂದು ಶಿಡ್ಲಘಟ್ಟ ಸಮಸ್ತ ಜನತೆ ಆಶೀರ್ವಾದ ಹಾಗೂ ದೇವರ ಕೃಪೆ ಇರಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಟ್ರಸ್ಟ್ ವತಿಯಿಂದ ಆರ್ಥಿಕ ನೆರವು ನೀಡಿ ಚಂದನ್ ಅವರಿಗೆ ಪ್ರೋತ್ಸಾಹ ನೀಡಲಾಗಿದ್ದು, ಕ್ರೀಡೆಗೆ ಬೆಂಬಲ ನೀಡುವುದು ಸಮಾಜಮುಖಿ ಸೇವೆಯ ಒಂದು ಭಾಗ. ದೇವರ ಕೃಪೆಯಿಂದ ಚಂದನ್ ಯಶಸ್ಸು ಸಾಧಿಸಲಿ ಎಂದು ಪದಾಧಿಕಾರಿಗಳು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷರು ಮಂಜುನಾಥ್ ಹಾಗೂ ಅಜಿತ್, ಪ್ರಧಾನ ಕಾರ್ಯದರ್ಶಿ ಜಿಕೆ ಅನಿಲ್, ಜಂಟಿ ಕಾರ್ಯದರ್ಶಿ ಭರತ್, ಖಜಾಂಚಿ ರವಿಚಂದ್ರ, ಸಲಹಾ ಸಮಿತಿ ಅಧ್ಯಕ್ಷ ನಾಗೇಶ್, ಧರ್ಮದರ್ಶಿಗಳು ಶಿವಕುಮಾರ್, ಲಕ್ಷ್ಮೀಪತಿ, ಲಕ್ಷ್ಮೀಕಾಂತ್, ಕಿರಣ್, ಅಶ್ವಥ್, ರಾಮಾಂಜನೇಯ ಸೇರಿದಂತೆ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಒಂದು ಧಾರ್ಮಿಕ ಸಾಮಾಜಿಕ ಟ್ರಸ್ಟ್ ಇಂತಹ ರೀತಿಯಲ್ಲಿ ಕ್ರೀಡಾಪಟುವಿಗೆ ಬೆಂಬಲ ನೀಡಿರುವುದು ಸಮಾಜದಲ್ಲಿ ಅರ್ಥಪೂರ್ಣ ಸಂದೇಶವನ್ನು ಹರಡುವಂತಾಗಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Shidlaghatta.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ್ ಡಿ. ನಾನು ನಾಗಾರ್ಜುನ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಈಗ ನಾನು ರಾಜ್ಯ ಮಟ್ಟಕ್ಕೆ ಕರ್ನಾಟಕ ಸುವರ್ಣ ಥ್ರೋಬಾಲ್ ಅಸೋಸಿಯೇಷನ್ ವತಿಯಿಂದ ಆಯ್ಕೆಯಾಗಿದ್ದೇನೆ. ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಿಂದ ನಾನು ಆಯ್ಕೆಯಾಗಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಆಯ್ಕೆಯಾಗಿದ್ದೇನೆ. ಇದು ಶ್ರೀರಾಮ ಶೋಭಾಯಾತ್ರೆ ಅವ್ರ ಟ್ರಸ್ಟ್ ಆಚರಣೆ ಟ್ರಸ್ಟ್ ಕಡೆಯಿಂದ ನನಗೆ ಖರ್ಚು ವೆಚ್ಚಗಳನ್ನು ಆಯ್ಕೆ ಕೊಟ್ಟಿರುವುದರಿಂದ ನಾನು ಅವರಿಗೆ ನನ್ನ ಕಡೆಯಿಂದ ತುಂಬು ಹೃದಯವಾದಂಥ ಒಂದು ಧನ್ಯವಾದಗಳನ್ನು ಕೋರುತ್ತಾ, ಇನ್ನು ಮುಂದೆ ಹೀಗೆ ಯಾರಿಗಾದರೂ ಒಂದು ಸಹಾಯಧನ ಮಾಡಬೇಕೆಂದು ಕೇಳುತ್ತಾ ಧನ್ಯವಾದಗಳನ್ನು ಕೋರುತ್ತೇನೆ.